ಮಾನ್ಯ ಅಬಕಾರಿ ಉಪಾಯುಕ್ತರು, ಕೇಂದ್ರ ಸ್ಥಾನ ಬೆಳಗಾವಿರವರ ಆದೇಶದ ಪ್ರಕಾರ, ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಲ್ಲಿ, ಮಾನ್ಯ ಅಬಕಾರಿ ಉಪಾಯುಕ್ತರು ರಾಯಚೂರು ಜಿಲ್ಲೆರವರ ನಿರ್ದೇಶನದಲ್ಲಿ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ನಲವತ್ತೈದರ ಸಮಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ರೈಲು ನಿಲ್ದಾಣದ ಹತ್ತಿರ ಮೂಟೆಯಲ್ಲಿಯ ಇಪ್ಪತ್ತು ಬಾಟಲ್ಗಳಲ್ಲಿ ಇಪ್ಪತ್ತು ಲೀಟರ್ ಸೇಂದಿಯನ್ನು ಮಾರಾಟ ಮಾಡುವ ಉದ್ದೇಶದಿಂದ ಅಜ್ಞಾತ ಆರೋಪಿಯು ಸದರಿ ಸೇಂದಿಯನ್ನು ಸ್ಥಳದಲ್ಲೇ ಬಿಟ್ಟು ಪರಾರಿಯಾದ ಪ್ರಯುಕ್ತ ಸದರಿ ಸೇಂದಿಯನ್ನು ವಶಕ್ಕೆ ಪಡೆದು ಸ್ಥಳದಲ್ಲೇ ನಾಶಪಡಿಸಲಾಗಿದೆ. ಹಾಗೆಯೇ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕಚೇರಿಯ ಸಿಬ್ಬಂದಿ ಹಾಗೂ ಗೃಹ ರಕ್ಷಕ ದಳದ ಸಿಬ್ಬಂದಿಯೊಂದಿಗೆ ಕೂಡಿಕೊಂಡು ಲಿಂಗಸೂರು ವಲಯ ವ್ಯಾಪ್ತಿಯ ಮಸ್ಕಿ ತಾಲೂಕಿನ ಮಾರ್ಗ ಸಂಖ್ಯೆ ಐದು ಮತ್ತು ಏಳರಲ್ಲಿ ಬರುವ ತಿಮ್ಮಾಪೂರು ತಾಂಡ, ಜುಕ್ಕೇರಿಮುಡಿ ತಾಂಡ ದಾಳಿ ಮಾಡಲಾಗಿ ತಾಂಡದ ಹೊರ ವಲಯದಲ್ಲಿ ಐವತ್ತು ಲೀಟರ್ ಬೆಲ್ಲದ ಕೊಳೆ ಮತ್ತು ನಾಲ್ಕು ಲೀಟರ್ ಹ್ಯಾಂಡ್ ಕ್ಲೈಮೈಡ್ ಕಳ್ಳಬಟ್ಟಿ ಸರಾಯಿ ಪತ್ತೆಯಾಗಿದ್ದು ಸ್ಥಳದಲ್ಲೇ ನಾಶಪಡಿಸಲಾಯಿತು ಮತ್ತು ತಾಂಡದಲ್ಲಿ ಹಳೆ ಆರೋಪಿಗಳನ್ನು ವಿಚಾರಿಸಲಾಯಿತು ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಇದಾಯ ದೊಡ್ಮನೆ ಸಿರವಾರ. ಧನ್ಯವಾದಗಳು.